ಕೇಂದ್ರ ಸರ್ಕಾರ ಬಿಜೆಪಿಗೆ, ಕೇಂದ್ರ ಸರ್ಕಾರ ಬಿಜೆಪಿಗೆ, ಮಿತ್ರದ್ರೋಹಿ ರಾಜ್ಯಪಾಲನ್ಗೆ, ವಚನ ಭ್ರಷ್ಟ ರಾಜ್ಯಪಾಲನ್ಗೆ ಬೇಕೇ ಬೇಕು, ಬೇಕೇ ಬೇಕು. ಸಿದ್ದರಾಮಯ್ಯನಿಗೆ, ಸಿದ್ದರಾಮಯ್ಯನಿಗೆ ಬೇಕೇ ಬೇಕು.
ಒಂದ್ ನಿಮಿಷ ಕಳಿಸಿ ನೋಡು.
ಈಗ ಎಲ್ಲರೂ ಕೂಡ ಸರ್ಕಲ್ ರೌಂಡ್ ಅಪ್ ಮಾಡಿ. ಯಾರು MLA MLC ಅವ್ರು ಮಾತ್ರ ಒಂದು 5 ಜನ ಸೆಂಟರ್ ನಿಂತು ಅವ್ರು ಮಾತಾಡ್ತಾರೆ. ದಯವಿಟ್ಟು ಕಂಪ್ಲೀಟ್ ಎಲ್ಲ ರೌಂಡ್ ಅಪ್ ಮಾಡ್ಬೇಕಂತೇಳಿ ನಮ್ಮ ಕಾರ್ಯಕರ್ತರು ಲೀಡರ್ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಕಂಪ್ಲೀಟ್ ಸರ್ಕಲ್ ರೌಂಡ್ ಮಾಡಬೇಕು. ಇವ್ರೇನು 5-6 ಜನ ಇದ್ದಾರೆ, ಇರೋ ಆಟೋರೆ ಇದ್ದಾರೆ. ಏನು 5-6 ಜನ ನಮ್ಮ ಮುಖಂಡರು ಇದ್ದಾರೆ, ಅವರು ಸೆಂಟರ್ ಭಾಗದಲ್ಲಿ ನಿಂತು ಅವರು ಸ್ಪೀಚ್ ಮಾಡ್ತಾರೆ. ದಯವಿಟ್ಟು ನೀವು ಸಹಕಾರ ಮಾಡಬೇಕು. ಎಲ್ಲ ರೌಂಡ್ ಅಪ್ ಮಾಡಿ, ಸರ್ಕಲ್ ಕಂಪ್ಲೀಟ್ ಕಂಪ್ಲೀಟ್. ದಯವಿಟ್ಟು ನೀವೆಲ್ಲ ಕೂಡ ರೌಂಡ್ ಅಪ್ ಮಾಡಿ. ನಮ್ಮ ದಯವಿಟ್ಟು ಎಲ್ಲರೂ ರೌಂಡ್ ಅಪ್ ಮಾಡಬೇಕಾಗುತ್ತೆ. ಎಲ್ಲ ನಮ್ಮ ನಾಯಕರು, ಹಿರಿಯರು ಎಲ್ಲ ಅವ್ರು ಮಾತಾಡ್ತಾರೆ. ನೀವು ದಯವಿಟ್ಟು ಎಲ್ಲ ಕಾರ್ಯಕರ್ತರು ಎಲ್ಲ ಒಂದು ರೌಂಡ್ ಅಪ್ ಮಾಡಿ ಕೂತ್ಕೋಬೇಕು ಅಂತ.
ಮನು.
ಎಲ್ಲ ಕಾಂಗ್ರೆಸ್ನ ಬಂಧು ಮಿತ್ರರೇ, ದಯಮಾಡಿ ಎಲ್ಲರೂ
ಎಲ್ಲ ರೌಂಡ್ ಅಪ್ ಮಾಡ್ರಿ, ಎಲ್ಲ ಸರ್ಕಲ್ ಮಾಡಿ ಬನ್ನಿ, ಸರ್ಕಲ್ ಮಾಡ್ರಿ ಎಲ್ಲ ಸರ್ಕಲ್. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಹಿಂದೆ ಬರಮ್ಮ, ಹಿಂದೆ ಹಿಂದೆ ಬರಮ್ಮ,
ದಯವಿಟ್ಟು ಯಾವ ಗಾಡಿ ಎಲ್ಲ
ಅಕ್ಕ ರೌಂಡ್ ಅಪ್ ಮಾಡ್ರಿ ಈ ಕಡೆ. ರೌಂಡ್ ಅಪ್ ಮಾಡ್ರಿ ಈ ಕಡೆ ಬರ್ರಿ.
ಧಿಕ್ಕಾರ.
ದಯವಿಟ್ಟೆಲ್ಲ ರೌಂಡ್ ಆಗಿ ನಿಂತ್ಕೋಬೇಕೆಲ್ಲ. ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳು ಕೂತ್ಕೋಬೇಕು ಅಂತ ಮಾಡಿದ್ರೆ ದಯವಿಟ್ಟು ಸ್ವಲ್ಪ ಸ್ವಲ್ಪ ದಯವಿಟ್ಟು ಪ್ಲೀಸ್. ಬಿಜೆಪಿ ಸರ್ಕಾರಕ್ಕೆ, ರಾಜ್ಯಪಾಲರ ವಿರುದ್ಧ ಹೋರಾಟಕ್ಕೆ ಜಯವಾಗಲಿ. ಬಿಜೆಪಿ ಬೂಟನ್ನ ಕೊಟ್ಟಿರುವ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಬಿಜೆಪಿ ಬೂಟನ್ನ ಕೊಟ್ಟಿರುವ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ.
ಈಗ ಈ ಬಿಜೆಪಿ ವಿರುದ್ಧ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ siddaramaiah ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು, ನಮ್ಮೆಲ್ಲರ ನಾಯಕರಾದಂತಹ ಶ್ರೀ ನಸೀರ್ ಅಹಮದ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಿಶಬ್ದ ಆಗಿರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ದಯವಿಟ್ಟು ನಮ್ಮ ನಜೀರ್ ಅಹಮದ್ ಅವರು ಮಾತಾಡ್ತಾ ಇದ್ದಾರೆ. ದಯವಿಟ್ಟು ದಯವಿಟ್ಟು ಗಲಾಟೆ ಮಾಡಬಾರ್ದು ಯಾರನ್ನು, ಇಲ್ಲ ಅಂತ ಅವ್ರ ಮಾತು ಕೇಳಿಸೋದಿಲ್ಲ. ದಯವಿಟ್ಟು ಗಲಾಟೆ ಮಾಡಬೇಡಿ ಪ್ಲೀಸ್. ಈಗಾಗಲೇ ಕಾಂಗ್ರೆಸ್ ಆಫೀಸಿಂದ ಸರ್ಕಲ್ಗೆ ನಾವೆಲ್ಲ ಬಂದಿದ್ದೇವೆ, ಪಾದಯಾತ್ರೆ ಮುಖಾಂತರ ಬಂದಿದ್ದೇವೆ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇವತ್ತಿನ ದಿವಸ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಅವರ ಆಕ್ರೋಶವನ್ನು ಕೇಂದ್ರದ ಸರ್ಕಾರ, ಬಿಜೆಪಿ ಸರ್ಕಾರ ಹಾಗೂ ಜೆಡಿಎಸ್ ಒಂದು ಪಿತೂರಿ, ಒಂದು ಸಂಚು ಹೇಗಾದ್ರೂ ಮಾಡಿ siddaramaiah ಸರ್ಕಾರಕ್ಕೆ ಕರ್ನಾಟಕದಿಂದ ತೆಗಿಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ ಯಾತಕ್ಕಾಗಿ ಈ ಕಾರ್ಯಕ್ರಮವನ್ನು ಅವರು ಮಾಡಿಕೊಂಡಿದ್ದಾರೆ. ಇಡೀ ರಾಜ್ಯದಲ್ಲಿ ಜನ ಇವತ್ತಿನ ದಿವಸ siddaramaiah ಸರ್ಕಾರ, siddaramaiah ಜೊತೆಗೆ ಕಾಂಗ್ರೆಸ್ ಪಕ್ಷದ ಜೊತೆಗಿದ್ದಾರೆ. ಕಾರಣ, ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಸುಮಾರು 136 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಅದೇ ರೀತಿ ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲೂ ಸಹ ನಾವು ಒಂದು ಕ್ಷೇತ್ರದಲ್ಲಿ ಇದ್ದಿದ್ದು ಇವತ್ತಿನ ದಿವಸ 9 ಕ್ಷೇತ್ರದಲ್ಲಿದ್ದೇವೆ. ದಿವಸ ಜನ ನಮ್ಮ ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀಮದ್ siddaramaiah ಕಾರ್ಯಕ್ರಮದ ಬಗ್ಗೆ, ಅವರು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳ ಬಗ್ಗೆ ಜನ ಭಾರಿ ದೊಡ್ಡದಾಗಿ ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದಾರೆ. ಇದನ್ನ ನೋಡ್ಬಿಟ್ಟು ಮತ್ತೆ ಹೀಗೆ ಇವರಿಗೆ ಬಿಟ್ಟರೆ ನಮ್ಗೆ ಉಳಿಗಾಲ ಇಲ್ಲ, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಅದು ನಮ್ಮ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಮುನ್ಸಿಪಾಲಿಟಿ ಚುನಾವಣೆ ಆಗಿರ್ಬೋದು, ಅದರಲ್ಲಿ ಅವಕಾಶಗಳು ಸಿಕ್ಕಲ್ಲ ಅಂತೇಳಿ 45 ವರ್ಷಗಳಿಂದ ರಾಜಕಾರಣದಲ್ಲಿರ್ತಕ್ಕಂಥ siddaramaiah ಯಾವುದೇ ಒಂದು ಕಪ್ಪುಚ್ಯುತಿ ಇಲ್ಲದೆ ಇರ್ತಕ್ಕಂಥ ಒಂದು ವ್ಯಕ್ತಿ. ಇಡೀ ರಾಜ್ಯದಲ್ಲಿ, ಇಡೀ ನಮ್ಮ ರಾಷ್ಟ್ರದಲ್ಲಿ ಯಾವ್ದಾದ್ರು ಒಂದು ಮುಖ್ಯಮಂತ್ರಿ, ಯಾವುದೇ ಒಂದು ಕಪ್ಪುಚ್ಯುತಿ ಇರ್ತಕ್ಕಂಥ ಯಾರಾದ್ರೂ ಒಂದು ಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳಿದ್ರೆ ಅದು ಕೇವಲ siddaramaiah ಇದ್ದಾರೆ. ಹಾಗಾಗಿ ಅವರ ಬಗ್ಗೆ ಒಂದು ಷಡ್ಯಂತ್ರ, ಒಂದು ಸಂಚು, ಒಂದು ಪಿತೂರಿಯನ್ನು ನಡೆಸಿಕೊಂಡು ಇವತ್ತಿನ ದಿವಸ ರಾಜ್ಯಪಾಲರ ಆಫೀಸ್ಗೆ ಅದನ್ನ ಉಪಯೋಗಿಸಿಕೊಂಡು ರಾಜ್ಯಪಾಲರಿಗೆ ಯಾವುದೇ ರೀತಿ ಅದರಲ್ಲಿ ನೀವು ನೋಡಿರ್ಬೋದು ಅವ್ರು ಕೊಟ್ಟಿರ್ತಕ್ಕಂಥ ದೂರು, ಆ ದೂರಲ್ಲಿ ಏನ್ ಮಾಡ್ತಾ, I mean, ಯಾವುದೇ ರೀತಿ siddaramaiah ಮುಖ್ಯಮಂತ್ರಿಯಾಗಿ ಹಸ್ತಕ್ಷೇಪ ಮಾಡಲಿರ್ತಕ್ಕಂಥ ಒಂದು ವಿಷಯ ಅವರು ಮೂಡಾಗೂ ಹೇಳಿಲ್ಲ, ಅವ್ರ ಸರ್ಕಾರಕ್ಕೂ ಹೇಳಿಲ್ಲ, ಇವ್ರಿಗೆ ಸೈಟ್ ಕೊಡ್ಬೇಕು ಅಂತಲೂ ಹೇಳಿಲ್ಲ. ಯಾವುದೇ ರೀತಿ ಒಂದು ಲಿಖಿತ ಮೂಲಕವಾಗಿ ಆಗಿರ್ಬೋದು, ಓರಲಿ ಆಗಿರ್ಬೋದು, ಯಾವುದೋ ಒಂದು ಆದೇಶವನ್ನು ಕೊಡ್ತೇ ಇದ್ರು ಸಹ ಇವತ್ತಿನ ದಿವಸ ಈ ಒಂದು ಪಿತೂರಿಯನ್ನು ಮಾಡಿರ್ತಕ್ಕಂಥದ್ದು. ಇವತ್ತು 2:30ಗೆ ನಮ್ಮ ಹೈಕೋರ್ಟ್ ಅಲ್ಲಿ ಈ ಒಂದು ಪಿಟಿಷನ್ ಬರ್ತಾ ಇದೆ. ನಮ್ಗೆಲ್ಲ ನಂಬಿಕೆ ಇದೆ ಕಾನೂನು ಬಗ್ಗೆ. ನಾವು ಕಾನೂನು ಹೈಕೋರ್ಟ್ ನ್ಯಾಯಾಧೀಶರು ಇದನ್ನ ಇಟ್ಟಿರ್ತಾರೆ, ನ್ಯಾಯ ಕೊಡಿಸ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ನಂಬಿಕೆ ಇದೆ. ಕಾರಣ ಯಾವ್ದಾದೊಂದು ಕಾರಣ ಇರ್ಬೇಕಲ್ಲ. ಅವ್ರು ಕೊಟ್ಟಿರ್ತಕ್ಕಂಥದ್ದು ಸೆಕ್ಷನ್ 17A ಅಲ್ಲಿ ಅವ್ರು ಸ್ಯಾಂಕ್ಷನ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಸೆಕ್ಷನ್ 17A ಅದರದ್ದು SOPಗಳು ಕೇಂದ್ರ ಸರ್ಕಾರದವರೇ ಕೊಟ್ಟಿದ್ದಾರೆ. ಆ SOP ಅಂದ್ರೆ ಅದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತಾರೆ ಅದಕ್ಕೆ. ಆ SOP ಅಲ್ಲಿ ಇಂಥದ್ದು ಏನಾದ್ರು ಗಮನಕ್ಕೆ ಬಂದ್ರೆ, ಚೀಫ್ ಮಿನಿಸ್ಟರ್ ಆಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು, ಇಂಥದ್ದು ಏನಾದ್ರು ಗಮನಕ್ಕೆ ಬಂದ್ರೆ ಆ ದೂರು ಅಲ್ಲಿರ್ತಕ್ಕಂಥ DGP ಆಗಿರ್ಬೋದು, IGP ಆಗಿರ್ಬೋದು, ಲೋಕಾಯುಕ್ತ ಆಗಿರ್ಬೋದು, ಅವ್ರಿಗೆ ಸಲ್ಲಿಸಬೇಕು. ಅವರು ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಅದರಲ್ಲಿ ಪ್ರೈಮಾ ಫೇಸಿ ಏನಾದ್ರು ಕೇಸ್ ಇದ್ರೆ ನಂತರ ಅವರು ರಾಜ್ಯಪಾಲರಿಗೆ ಬರೀಬೇಕು. ರಾಜ್ಯಪಾಲರು ಆವಾಗ ಅದ್ರ ಬಗ್ಗೆ ಗಮನವನ್ನು ಕೊಟ್ಟು ಸ್ಯಾಂಕ್ಷನ್ ಕೊಡೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಅವರು ಗಮನಕ್ಕೆ ಬರ್ತದೆ. ಯಾರೋ ದಾರಿಯಲ್ಲಿ ಹೋಗಿರೋನು ಅವನು ಹಿಸ್ಟ್ರಿ ನೀವು ನೋಡಿರ್ಬೋದು. ಅವನು ನಮ್ಮ ಅಬ್ರಾಹಂ ಅಂತ ಹೇಳ್ಬಿಟ್ಟು ಅವನೇ ಒಂದು RTI activist ಅಂತ ಹೇಳಿ ಸುಪ್ರೀಂ ಕೋರ್ಟ್ನವರು 25 ಲಕ್ಷ ದಂಡ ಹಾಕಿದ್ದಾರೆ ಅವನ ಮೇಲೆ. ಅಂತ ಅವನ್ನ ಒಂದು ಪಿಟಿಷನ್ ತಗೊಂಡು ಇವತ್ತಿನ ದಿವಸ ಸ್ಯಾಂಕ್ಷನ್ ಅನ್ನು ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಪ್ರದೀಪ್ ಕುಮಾರ್ ಅಂತ ಹೇಳಿ ನಮ್ಮ JDS ಪಾರ್ಟಿಯ ಲೀಗಲ್ ಸೆಲ್ ಅಧ್ಯಕ್ಷ, ಅವನ ದೂರು ಕೊಟ್ಟು ಅದು ಯಾವ ರೀತಿ ಕೊಟ್ಟಿದ್ದಾರೆ, 26ನೇ ತಾರೀಕು ಅವ್ರು ಬಂದು ದೂರು ಕೊಡ್ತಾರೆ. 26ನೇ ತಾರೀಕು 10 ಗಂಟೆಗೆ, ರಾತ್ರಿ 10 ಗಂಟೆಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಾರಣ ಕೇಳಿ ಒಂದು ನೋಟಿಸ್ ಕೊಡ್ತಾರೆ, ಶೋಕಾಸ್ ನೋಟಿಸ್ ಕೊಡ್ತಾರೆ. ಅದೇ ರೀತಿ HD Kumaraswamy ಅವರ ಮೈನ್ಸ್ ಇಶ್ಯೂ ಅಲ್ಲಿ ಲೋಕಾಯುಕ್ತ ಒಂದು ನೋಟಿಸ್ ಕೊಡ್ತಾರೆ, ಒಂದು ಲೆಟರ್ ಕೊಡ್ತಾರೆ ರಾಜ್ಯಪಾಲರಿಗೆ. 21 ನವೆಂಬರ್ 2023, 21 ನವೆಂಬರ್ 2023ಕ್ಕೆ ಅಲ್ಲಿರ್ತಕ್ಕಂಥ IG SIT ಮುಖ್ಯಸ್ಥರು ಅವರೊಂದು ಪತ್ರ ರಾಜ್ಯಪಾಲರಿಗೆ ಬರೀತಾರೆ. ಈ ರೀತಿ ನಾವು ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡಿದ್ದೇವೆ, ಇನ್ವೆಸ್ಟಿಗೇಷನ್ ನಲ್ಲಿ ಪ್ರೈಮಾ ಫೇಸಿ ಇವರೆಲ್ಲ ಅಕ್ಯೂಸ್ಡ್ ಆಗಿದ್ದಾರೆ. ಅದರಲ್ಲಿ accused number 1 Goyal, accused number 2 Kumaraswamy ಅವರು, ಇವ್ರಿಗೆ ನಾವು ಪ್ರಾಸಿಕ್ಯೂಟ್ ಮಾಡೋದಕ್ಕಾಗಿ ಸ್ಯಾಂಕ್ಷನ್ ಬೇಕು ಅಂತ ಹೇಳಿ ಲೆಟರ್ ಬರೆದ್ರೆ ಲೋಕಾಯುಕ್ತ ಅವರು ಆ ಲೆಟರು ಅವ್ರು ರಾಜಭವನದಲ್ಲಿ ಇಟ್ಕೊಂಡು ಎಷ್ಟು ನವೆಂಬರ್ ಅಂದ್ರೆ ಇವತ್ತು ನಾವು ಆಗಸ್ಟ್ ಅಲ್ಲಿ ಇದ್ದೀವಿ, 9 ತಿಂಗಳಾಗಿದೆ. 9 ತಿಂಗಳು ಆದ್ರೂ ಸಹ ಅದರ ಜೊತೆ ಜೊತೆಯಲ್ಲಿ ನಮ್ಮ ಜನಾರ್ದನ್ ರೆಡ್ಡಿ ಅವ್ರದ್ದು, ಮತ್ತೆ ನಿರಾಣಿ ಅವ್ರದ್ದು, ಶಶಿಕಲಾ ಜೊಲ್ಲೆ ಅವ್ರದ್ದು 4 ಕೊಟ್ಟಿರ್ತಕ್ಕಂಥ ಲೋಕಾಯುಕ್ತನಿಂದ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೇಳಿ ಪತ್ರವನ್ನು ಬರೆದಿರ್ತಕ್ಕಂಥ ರಾಜ್ಪಾಲ್ಗೆ ಅದನ್ನೆಲ್ಲ ಬಿಟ್ಟು 26ನೇ ತಾರೀಕು ಬರ್ದಿರೋದು ಒಂದು ಪೆಟಿಷನ್ ತಗೊಂಡು 26ನೇ ತಾರೀಕೆ ಶೋಕಾಸ್ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡೋದು ಬೇಕಾಗಿಲ್ಲ. ಯಾವ ರೀತಿ ರಾಜ್ಯದ ರಾಜ್ಯಪಾಲರದ್ದು ನಡವಳಿಕೆ ಅಂತೂ ಇದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ತೀರ್ಮಾನಕ್ಕೆ ಬರ್ಬೋದು. ಅವ್ರ ಮೇಲೆ ಇರ್ತಕ್ಕಂಥ ಒತ್ತಡ, ಬಿಜೆಪಿನವರು ಜೆಡಿಎಸ್ನವರು ಹಾಕಿರೋದು ಒತ್ತಡ, ಇವತ್ತು ಆ ಒಂದು ಸ್ಯಾಂಕ್ಷನ್ ಅನ್ನು ಕೊಟ್ಟಿದ್ದಾರೆ. ಆ ಸ್ಯಾಂಕ್ಷನ್ ಅಲ್ಲಿ ಯಾವುದೇ ಕಾರಣಕ್ಕೆ ಇವತ್ತು ಮಧ್ಯಾಹ್ನ ನಮ್ಗೆಲ್ಲ ನಂಬಿಕೆ ಇದೆ, ರಾಜ್ಯದ ಉಚ್ಚ ನ್ಯಾಯಾಲಯ ಇವತ್ತಿನ ದಿವಸ ನಮ್ಮ siddaramaiah ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನಂಬಿದ್ದೇವೆ. ಇದು ನಿಜವಾಗ್ಲೂ ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ನಾವು ಇದು ಬಂದಿರ್ತಕ್ಕಂಥ ಶನಿವಾರ 10:30ಗೆ ಬಂತು, ಯಾರೋ ಯಾರಿಗೂ ಮಾತಾಡಲಿಲ್ಲ. ಇಡೀ ರಾಜ್ಯದಲ್ಲಿ ಒಂದು ಪ್ರತಿಭಟನೆ ಶುರುವಾಯಿತು. ಫೈರ್ ಯಾವ ರೀತಿ